ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದಲ್ಲಿ 15 ಮೇ 2024ರಂದು ಭಾರೀ ಮಳೆ ಗಾಳಿ ಧೂಳಿನಿಂದ ಗಾರ್ಮೆಂಟ್ ಬಸ್ ಸ್ಟ್ಯಾಂಡ್ ತುಂಬಿ ಕೆರೆಯಂತಾಗಿದೆ ಎಂದು ಆ 6 ತಿಂಗಳ ಹಿಂದಿನ ತಿಳಿಸಿದ್ರು. ಆದರೆ ಜನರು ಬಸ್ಸಿನಲ್ಲಿ ಪ್ರಯಾಣ ಮಾಡಲು ತುಂಬಾ ತೊಂದರೆಯಾಗಿವೆ. ಆದರೆ ಈಗ ಒಂದು ವರ್ಷದ ಕೆಳಗೆ ಶಾಸಕರಾದ ಕೆ ನೇಮಿರಾಜ್ ನಾಯಕ ಕೆರೆ ಎಂದು ಹೆಸರಿಟ್ಟಿದ್ರು. ಇದನ್ನ ಮುಂದೆ ಆದಷ್ಟು ಬೇಗನೆ ಸರಿಪಡಿಸಿಕೊಡುತ್ತೇನೆ. ಕೊಟ್ಟೂರು ನನಗೆ ಬಲಗೈ ಇದ್ದಂತೆ, ನನ್ನನ್ನು ನಂಬಿದ್ದಾರೆ, ನಾನು ಯಾವತ್ತೂ ಕೈ ಬಿಡುವುದಿಲ್ಲ ಎಂದು ಪೊಳ್ಳು ಮಾತಿನಿಂದ ಅಂದು ಜಾರಿಕೊಂಡು ಇವತ್ತು ಅದೇ ರೀತಿಯ ಕೆರೆಯಂತಾಗಿರುವುದು ಕೊಟ್ಟೂರು ಭಾಗದ ಸುತ್ತಮುತ್ತಲಿನ ಪ್ರಯಾಣಿಕರ ಕಷ್ಟ ಕಣ್ಣಿಗೆ ಕಾಣುವುದಿಲ್ಲವೇ ಎಂದು ಜನರು ಹಿಡಿಶಾಪ ಹಾಕುವಂತೆ ಆಗಿದೆ. ಇದು ಯಾವಾಗ ಸರಿಯಾಗುವುದು ಇಷ್ಟೇ ಎಂದು ಜನರು ಪಿಸುಗುಟ್ಟುತ್ತಿದ್ದಾರೆ. ಇದಕ್ಕೆ ಜಿಲ್ಲಾಧಿಕಾರಿಗಳಾಗಲಿ ಶಾಸಕರಾಗಲಿ ನೇಮಿರಾಜ್ ನಾಯಕರು ಯಾವ ರೀತಿ ಸಾರ್ವಜನಿಕರಿಗೆ ಸಹಕಾರ ನೀಡುತ್ತಾರೆ ಎಂಬುದು ಜನರು ಕಾಯುತ್ತಿದ್ದಾರೆ. ಶಾಸಕರೇ ಹೇಳಿರುವಂತೆ ಈ ವಿಡಿಯೋದಲ್ಲಿ ನೋಡಬಹುದು. ಇವರ ಕಾರ್ಯಾಚರಣೆಗಳು ಇಂದಿನ ವಿಡಿಯೋದಲ್ಲಿ ಕಾಣಬಹುದು. ಇನ್ನಾದರೂ ಎಚ್ಚೆತ್ತುಕೊಳ್ಳಬಹುದೇ ಈ ಕ್ಷೇತ್ರದ ಶಾಸಕರು ಮತ್ತು ಅಧಿಕಾರಿಗಳು ಎಂದು ಸಂಘ ಸಂಸ್ಥೆಗಳು ಹಾಗೂ ಹಿರಿಯ ಮುಖಂಡರು ಪ್ರಶ್ನೆ ಮಾಡುತ್ತಿದ್ದಾರೆ.
ಕೊಟ್ಟೂರು ಬಸ್ ಸ್ಟ್ಯಾಂಡ್ ನೀವು ಶಾಸಕರಾದಂಥ ಸಂದರ್ಭದಲ್ಲಿ ಕೊಟ್ಟೂರು ಬಸ್ ಸ್ಟ್ಯಾಂಡ್ ನೀವು ನೋಡಿದ್ರಿ, ಕೆರೆ ಆಗೈತಂತ ನೀವು ಒಂದು ಹೆಸರು ಇಟ್ರಿ ಅದಕ್ಕೆ, ಹೌದ್ರಾ?
ಹಾ, ಹೌದು ಹೌದು ಹೌದು.
ಇಟ್ರಿ. ಈಗ ನಾವು ಅದನ್ನ ಕೆಲವೇ ದಿನಗಳಲ್ಲಿ ನಾನು ಆ ಕೆಲಸ ಒಂದು ಅನುದಾನ ಮಾಡಿ ನಾನು ಮಾಡಿಕೊಡ್ತೇನೆ ಅಂತ ಹೇಳಿದ್ರಿ. ಈಗ ಆಗಿ ಎಷ್ಟು ದಿನ ಆಯಿತು?
ನಾನು ಅವತ್ತು ಹೇಳೀನಿ, ಈಗಲೂ ಹೇಳ್ತಾ ಇದ್ದೀನಿ, ಮುಂದೆನೂ ಹೇಳ್ತೀನಿ.
ಆಗಿಲ್ಲ. ಹಾಂ ರೀ,
ಕೊಟ್ಟೂರು ನಾ ಹೇಳಿರೋ ಎಲ್ಲ ಕಾರ್ಯವನ್ನು ಪೂರ್ಣ ಮಾಡ್ತೀನಿ.
ಮಾಡ್ತೀರಿ. ಓಕೆ ಸರ್. ಇನ್ನೊಂದು, ಅಲ್ಲಿ ಮುಂದೆ ಒಂದು ಕಾಲುವೆ ಆಗೈತಿ ಬಸ್ ಸ್ಟ್ಯಾಂಡಿಂದ ಮುಂದಕ್ಕೆ, ಅದು ರಾಜ ಕಾಲುವೆ ಆಗಿದೆ. ಅದು ಕಳಪೆ ಕಾಮಗಾರಿಕೆ ಅಂತಂದೇಳಿ ಎಲ್ಲ ಪತ್ರಿಕೆಯಲ್ಲಿ ಬಂತು. ಅದು ಅದ್ರ ಬಗ್ಗೆ ನೀವೇನಾರ ಒಂದು?
ಈ ಪತ್ರಿಕೆಯ ಆಧಾರವನ್ನ ನಾನು ಒಂದು ಫೈಲ್ ಮಾಡ್ಕೊಂಡಿನಿ. ಎಲ್ಲ ಪತ್ರಿಕೆಯನ್ನು ನಾನು ಓದಿದ್ದೀನಿ.
ಹಾಂ ಸರ್.
ಕಳಪೆ ಕಾಮಗಾರಿ ಆಗಿದೆ ಅನ್ನುವಂಥದ್ದು ನಾನು ಮೇಲಧಿಕಾರಿಗಳಿಗೆ ನಾನು ಪತ್ರ ರವಾನೆ ಮಾಡಿದ್ದೀನಿ.
ಹಾಂ,
ಈ ಕಾಮಗಾರಿ ಕಳಪೆ ಆಗಿದೆ ಅಂತ ಹೇಳಿ ಪತ್ರಿಕಾ ವರದಿ ಆಗಿದೆ. ಇದನ್ನ ಪರಿಶೀಲನೆ ಮಾಡಿ ಇದನ್ನ ಆ ಕಾಮಗಾರಿಯನ್ನ ಯಾವ ರೀತಿ ಆಗಿದೆ ಅದರ ವರದಿ ಕಳಿಸಿ ಅಂತ ನಾನು ಬರ್ತೀನಿ.
ಓಕೆ. ನೀವು ಸ್ಟಾರ್ಟಿಂಗ್ ಮೊದಲು ಒಂದು ಮಾತಂದ್ರಿ, ಈಗ ಮೊದಲು ಧ್ವಜಕಂಬ ಹಾಕ್ನಿ, ಇಲ್ಲಿಂದ ನಾವೆಲ್ಲ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರಿ.
ಹೌದು.
ಅದು ಮಾಡ್ಕೊಂಡು ಹೋಗ್ತೀರಾ ಸರ್?
ಈಗ ನಿಮ್ಮ ಕಣ್ಣೆದುರಿಗೆ ಇವತ್ತು ಪೂಜೆ ಮಾಡ್ಬಿಟ್ಟಿದ್ದು.
ಹೌದು ಹೌದು ಸರ್, ಇಲ್ಲಿಂದ ಸ್ಟಾರ್ಟ್ ನಿಮ್ಮದು.
ಎಸ್, ಕೊಟ್ಟೂರು ನನಗ ಬಲಗೈ ಇದು, ಅರ್ಥ ಆಯ್ತಲ್ಲ?
ಓಕೆ ಓಕೆ. ಹಾಂ ಸರ್. ಹಾಂ ಸರ್.
ಕೊಟ್ಟೂರು ಯಾವತ್ತು ನೇಮರಾಜ್ ನಾಯ್ಕ್ ಮರೀಲಿಕ್ಕೆ ಸಾಧ್ಯನೇ ಇಲ್ಲ.
ಹಾಂ ಸರ್.
ಚುನಾವಣೆ ಆಗಿ ನಾವು ಅಧಿಕಾರ ವಹಿಸ್ಕೊಂಡು 5-6 ತಿಂಗಳ ನಡೀತಾ ಇದೆ. ಇಷ್ಟರಲ್ಲಿ ನಾವು ಯಾವ್ಯಾವ ಕಾಮಗಾರಿಯನ್ನು ಚಾಲನೆ ಮಾಡ್ತೀವಿ ನೀವೇ ನೋಡ್ತೀರಿ, ನೀವೇ ಕೇಳ್ತೀರಿ, ಹೌದಲ್ಲ?
ಸರ್ ಅದಕ್ಕೆ.